Crime of century.
Police ಠಾಣೆಗೆ ಇಬ್ಬರು ಮಹಿಳೆಯರು ಬರ್ತಾರೆ. ಹೊಸ ತಂತ್ರಜ್ಞಾನ DNA ಬಳಸ್ಕೊಂಡು ನಿರಪರಾಧಿಗೆ ನ್ಯಾಯವನ್ನ ನೀಡಿ ಅಂತ ಮನವಿ ಮಾಡ್ತಾರೆ. ಅವರು ತಂದಿರೋ ಕೇಸ್ ಇಂದು ನಿನ್ನೆಯದಲ್ಲ, 100 ವರ್ಷ ಹಳೆಯದು. ಅದನ್ನ ಕ್ರೈಮ್ ಆಫ್ ಸೆಂಚುರಿ ಅಂತ ಕರೀತಾರೆ. ಚಿನ್ನದ ಬಾಂಡ್ ಒಂದು 1936ರಲ್ಲಿ ಹಾಫ್ಟ್ಮನ್ ಗಲ್ಲಿಗೇರಿಸ್ತು. ಹಾಫ್ಟ್ಮನ್ ಜರ್ಮನಿಯ ಪ್ರಜೆ. ಅಮೇರಿಕಾಕ್ಕೆ ಬಂದು ಬಡಗಿ ಕೆಲಸವನ್ನ ಮಾಡ್ತಾ ಇದ್ದ. ಆತನದ್ದು ತಪ್ಪಿತ್ತೋ ಇಲ್ಲವೋ ಇನ್ನೂ ಸರಿಯಾಗಿ ಸಾಕ್ಷ್ಯ ಸಿಕ್ಕಿಲ್ಲ. ಸ್ವಲ್ಪ ಸಮಯ ವಿಚಾರಣೆಯನ್ನ ಮಾಡಿ ಆತನನ್ನ ಗಲ್ಲಿಗೇರಿಸಲಾಗತ್ತೆ. ಈಗ ಅವನ ಸೊಸೆ ಮತ್ತೆ ಚಿಕ್ಕಮ್ಮ ನ್ಯಾಯಕ್ಕಾಗಿ ಮತ್ತೆ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಹಾಗಾಗಿ ಈ ಕೇಸ್ ಮತ್ತೆ ಜೀವ ಪಡ್ಕೊಂಡಿದೆ. ಹಾಫ್ಟ್ಮನ್ ಗಲ್ಲಿಗೇರ್ಸೋಕೆ ಕಾರಣವಾಗಿದ್ದು 20 ತಿಂಗಳ ಮಗುವಿನ ಅಪಹರಣ ಮತ್ತೆ ಹತ್ಯೆ. ಮಾರ್ಚ್ 1, 1932 ಅವತ್ತು ಚಾರ್ಲ್ಸ್ ಅಗಸ್ಟಸ್ ಅಪಹರಣವಾಗಿತ್ತು. ಮೇ 12ರಂದು ಮಗುವಿನ ಹೆಣ ಸಿಕ್ಕಿತ್ತು. ಅಪಹರಣಕಾರರ ಬೇಡಿಕೆಯಂತೆ ಮಗು ಚಾರ್ಲ್ಸ್ ಅಗಸ್ಟಸ್ ತಂದೆ ಲಿಂಡ್ಬರ್ಗ್ ಚಿನ್ನದ ಬಾಂಡ್ ಅನ್ನ ನೀಡಿದ್ರು. ಆ ಚಿನ್ನದ ಬಾಂಡು ಹಾಫ್ಟ್ಮನ್ ಬಳಿ ಸಿಕ್ಕಿತ್ತು. ಹಾಗಾಗಿ ಹಾಫ್ಟ್ಮನ್ ಗಲ್ಲಿಗೇರಿದ. ಲಿಂಡ್ಬರ್ಗ್ ಮತ್ತೆ ಆತನ ಪತ್ನಿ ಹೈ ಪ್ರೊಫೈಲ್ ಅವರು. ಲಿಂಡ್ಬರ್ಗ್ ನ್ಯೂಯಾರ್ಕ್ನಿಂದ ಪ್ಯಾರಿಸ್ಗೆ ವಿಶ್ವದ ಮೊದಲ ತಡೆರಹಿತ ಏಕವ್ಯಕ್ತಿ ವಿಮಾನವನ್ನ ಹಾರಿಸಿದವರು. ಸೃಜನಶಾಸ್ತ್ರ ಅಧ್ಯಯನ ಮಾಡ್ತಾ ಇದ್ರು. ಅವ್ರ ಬಗ್ಗೆ ತುಂಬಾ ಆರೋಪಗಳು, ಅಪವಾದಗಳು ಎಲ್ಲವೂ ಇದ್ವು. ಅಪಹರಣದ ದಿನ ಆ ಮನೆಯಲ್ಲಿ 4 ಜನ ಇದ್ರು. ಜೊತೆಗೆ ಒಂದು ನಾಯಿ ಕೂಡ ಇತ್ತು. ಇವರೆಲ್ಲರ ಕಣ್ಣು ತಪ್ಪಿಸಿ ಎರಡನೇ ಮಹಡಿಯಲ್ಲಿದ್ದಂತಹ 20 ತಿಂಗಳ ಮಗುವನ್ನ ಅಪಹರಿಸಲಾಗಿತ್ತು. ಅಪಹರಣದ ನಂತರ ಮನೆಯಲ್ಲಿ ಏಣಿ, ಗುದ್ಲಿ ಸಿಕ್ಕಿತ್ತು. ಹಾಫ್ಟ್ಮನ್ ಸೊಸೆ ತನ್ನ ಮಾವನ ಮೇಲೆ ಬಂದ ಆರೋಪವನ್ನ ಸಂಪೂರ್ಣವಾಗಿ ತಳ್ಳಿ ಹಾಕ್ತಿದ್ದಾಳೆ. ಸಿಕ್ಕಿಬಿದ್ದಂತಹ ಹಾಫ್ಟ್ಮನ್ ಕೂಡ ತಾನು ಹತ್ಯೆಯನ್ನ ಮಾಡಿಲ್ಲ, ಅಪಹರಣ ಮಾಡಿಲ್ಲ ಅಂತಾನೆ ಹೇಳಿದ್ದ. ಚಿನ್ನದ ಬಾಂಡೊಂದನ್ನ ಯಾವುದೋ ಒಬ್ಬ ಅಪರಿಚಿತ ವ್ಯಕ್ತಿ ತನ್ನ ಹತ್ರ ಇಟ್ಕೋ ಅಂತ ಕೊಟ್ಟೋಗಿದ್ದ. ಈ ಪ್ರಕರಣ ಬೆಳಕಿಗೆ ಬರೋ ಮೊದಲೇ ಅವನು ಸಾವನ್ನಪ್ಪಿದ್ದಾನೆ ಅಂತ ಹಾಫ್ಟ್ಮನ್ ಹೇಳಿದ್ದ. ಚಾರ್ಲ್ಸ್ ಅಗಸ್ಟಸ್ ಸಾವು ನಿಗೂಢವಾಗಿದ್ರೂ ಒಂದು ಪುಸ್ತಕದಲ್ಲಿ ಅವನನ್ನ ಹತ್ಯೆ ಮಾಡಿದ್ದು ಅವನ ಅಪ್ಪ ಅಂತ ಹೇಳಲಾಗಿದೆ. ಪರ್ಲ್ಮನ್ ಬರೆದಂತಹ ಪುಸ್ತಕದಲ್ಲಿ ಲಿಂಗ್ಬರ್ಗ್ ಮೇಲೆ ಶಂಕೆಯನ್ನು ವ್ಯಕ್ತಪಡಿಸಲಾಗಿದೆ. ಲಿಂಗ್ಬರ್ಗ್ ಸಂಶೋಧನೆಯನ್ನ ಮಾಡ್ತಾ ಇದ್ದ. ತನ್ನ ಮಗನನ್ನ ಕೂಡ ಸಂಶೋಧನೆಗೆ ಒಳಪಡಿಸಿದ್ದ. ಆಗ ಮಗ ಸಾವನ್ನಪ್ತಾನೆ. ಇದರಿಂದ ತಪ್ಪಿಸ್ಕೊಳ್ಳೋಕೆ ಅಪಹರಣ, ಹತ್ಯೆಯ ಒಂದು ಕೇಸನ್ನ ದಾಖಲಿಸ್ತಾನೆ ಅಂತ ಹೇಳಲಾಗತ್ತೆ. ಒಂದ್ ವೇಳೆ ಮತ್ತೊಮ್ಮೆ ಈ ಕೇಸ್ ರೀಓಪನ್ ಆದ್ರೆ ಹಾಫ್ಟ್ಮನ್ ನಿರಪರಾಧಿಯ ಅಪರಾಧಿಯ ಅನ್ನೋದು ಗೊತ್ತಾಗತ್ತೆ. All in one media Kannada Kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.